ಆತ್ಮೀಯ ಸಹೋದರ ಸಹೋದರಿಯರೇ, ನಾನು ಶಾಹಿದ್ ಅಫ್ರೀದ್. ನಾನಿವತ್ತು ಕಲೆ ಮತ್ತು ಸಾಹಿತ್ಯಕ್ಕೆ ಪರಿಶುದ್ಧ ಇಸ್ಲಾಂ ನೀಡಿದಂತಹ ಪ್ರಾಮುಖ್ಯತೆ ಎನ್ನುವಂತಹ ವಿಷಯವನ್ನು ಆಧರಿಸಿ ನಿಮ್ಮ ಮುಂದೆ ಒಂದೆರಡು ಮಾತನಾಡಲು ಇಚ್ಛಿಸ್ತೇನೆ. ಆತ್ಮೀಯರೇ, ಇಸ್ಲಾಂ ಈ ಜಗತ್ತಿನಲ್ಲಿಯೇ ತನ್ನದೇ ಆದಂತಹ ಶ್ರೇಷ್ಠತೆ, ವೈವಿಧ್ಯತೆ ಮತ್ತು ಪ್ರಾಮುಖ್ಯತೆಯನ್ನ ಮೈಗೂಡಿಸಿಕೊಂಡಿರುವಂತಹ ಧರ್ಮವಾಗಿದೆ. ಜಗತ್ತಿನಲ್ಲಿ ನೂರ ಎಪ್ಪತ್ತು ಕೋಟಿಗಿಂತಲೂ ಅಧಿಕ ಅನುಯಾಯಿಗಳನ್ನು ಹೊಂದಿರುವಂತಹ ಜಗತ್ತಿನ ವಿಶಾಲವಾದಂತಹ ಧರ್ಮವಾಗಿದೆ ಪರಿಶುದ್ಧ ಇಸ್ಲಾಂ. ಈ ಇಸ್ಲಾಂ ಕಲೆ ಮತ್ತು ಸಾಹಿತ್ಯಕ್ಕೆ ನೀಡಿದ ಪ್ರಾಮುಖ್ಯತೆ ಏನು ಎನ್ನುವಂತಹ ಪ್ರಶ್ನೆ ಬಂದಾಗ, ಆತ್ಮೀಯ ಬಂಧುಗಳೇ, ಕಲೆ ಮತ್ತು ಸಾಹಿತ್ಯಕ್ಕೆ ಪರಿಶುದ್ಧ ಇಸ್ಲಾಂ ನೀಡಿದಂತಹ ಪ್ರಾಮುಖ್ಯತೆ ಅದು ಅದ್ಭುತ, ಅಮರ, ಅತ್ಯಾಕರ್ಷಣೀಯ. ಆತ್ಮೀಯ ಬಂಧುಗಳೇ, ಹದಿನಾಲ್ಕು ಶತಮಾನಗಳ ಹಿಂದೆ ಪರಿಶುದ್ಧ ಕುರ್ಆನ್ ಈ ಜಗತ್ತಿಗೆ ಅವತೀರ್ಣಗೊಳ್ಳುವಂತಹ ಸಂದರ್ಭದಲ್ಲಿ ಯುರೋಪಿಯನ್ ಸಾಹಿತ್ಯಗಳು ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದ ಸಂದರ್ಭದಲ್ಲಿ ಪರಿಶುದ್ಧ ಕುರ್ಆನ್ ಅವರೆಡೆಯಲ್ಲಿ ಒಂದು ಸವಾಲನ್ನು ಹಾಕ್ತಾ ಇದೆ. ಫಅತು ಬಿ ಸೂರತಿ ಮಿನ್ ಮಿಸ್ಲಿಹಿ, ಕುರ್ಆನ್ನ ಒಂದು ಸೂರತಿಗೆ, ಕುರ್ಆನಿನ ಒಂದು ಆಯತಿಗೆ ಸರಿಸಾಟಿಯಾಗಬಲ್ಲಂತಹ ಒಂದು ಸೂರತ್ ಬೇಡ, ಸಂಪೂರ್ಣ ಗ್ರಂಥವನ್ನ ನಿಮಗೆ ತರಲಿಕ್ಕೆ ಸಾಧ್ಯವಿದೆ ಎಂದು ಪರಿಶುದ್ಧ ಕುರ್ಆನ್ ಹದಿನಾಲ್ಕು ಶತಮಾನಗಳ ಹಿಂದೆ ಈ ಜಗತ್ತಿಗೆ ಹಾಕಿದಂತಹ ಸವಾಲು ಇವತ್ತಿಗೂ ಕೂಡ ಸವಾಲಾಗಿ ಉಳಿದಿದೆ ಆತ್ಮೀಯ ಬಂಧುಗಳೇ. ಕಾರಣ, ಪರಿಶುದ್ಧ ಕುರ್ಆನಿನಲ್ಲಿ ಚರ್ಚೆ ಮಾಡದೆ ಉಳಿದಿರುವಂತಹ ವಿಚಾರಗಳಿಲ್ಲ, ವಿಷಯಗಳಿಲ್ಲ. ಪರಿಶುದ್ಧ ಕುರ್ಆನಿನಲ್ಲಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ ಈ ಎಲ್ಲ ಅಂಶಗಳನ್ನ ಒಳಗೊಂಡಿರುವಂತಹ ಒಂದು ಗ್ರಂಥ ಭಂಡಾರವಾಗಿದೆ ಪರಿಶುದ್ಧ ಕುರ್ಆನ್. ಪರಿಶುದ್ಧ ಕುರ್ಆನ್ ತನ್ನ ಗ್ರಂಥದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತದೆ, ಇಕ್ರಾ ಬಿಸ್ಮಿ ರಬ್ಬಿಕಲ್ಲಜಿ ಖಲಕ್ ಖಲಕಲ್ ಇನ್ಸಾನ ಮಿನ್ ಅಲಕ್ ಇಕ್ರಾ ವರಬ್ಬುಕಲ್ ಅಕ್ರಮ್ ಅಲ್ಲಜಿ ಅಲ್ಲಮ ಬಿಲ್ ಕಲಂ. ಪರಿಶುದ್ಧ ಕುರ್ಆನ್ ಹೇಳ್ತಾ ಇದೆ, ಓ ಸಂದೇಶವಾಹಕರೇ, ನೀವು ನಿಮ್ಮನ್ನ ಸೃಷ್ಟಿಸಿದಂತಹ ಅಲ್ಲಾಹನ ಅಲ್ಲಾಹನ ನಾಮದೊಂದಿಗೆ ನೀವು ಓದಿರಿ. ಅಲ್ಲಜಿ ಅಲ್ಲಮ ಬಿಲ್ ಕಲಂ. ಪರಿಶುದ್ಧ ಕುರ್ಆನ್ ಹೇಳ್ತಾ ಇದೆ, ನಿಮಗೆ ಲೇಖನಿಯ ಮೂಲಕ ಓದಲು ಬರೆಯಲು ಕಲಿಸಿದಂತಹ ಧರ್ಮವಾಗಿದೆ ಪರಿಶುದ್ಧ ಇಸ್ಲಾಂ. ಹಾಗಾಗಿ ನೀವು ಓದಿರಿ, ಬರೆಯಿರಿ ಅಂತ ಹೇಳಿ ಪರಿಶುದ್ಧ ಕುರ್ಆನ್ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಇದೇ ಕಾರಣಕ್ಕಾಗಿ ಇಸ್ಲಾಮಿಕ್ ಸಾಹಿತ್ಯಗಳು ಕೇವಲ ಒಂದೆರಡು ಭಾಷೆಗಳಿಗೆ ಸೀಮಿತವಾಗಿರದೆ ಜಗತ್ತಿನ ಬಹುತೇಕ ಎಲ್ಲಾ ಭಾಷೆಗಳಲ್ಲಿ ಕೂಡ ಇಸ್ಲಾಮಿಕ್ ಸಾಹಿತ್ಯಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇಸ್ಲಾಮಿಕ್ ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆ ನೀಡಿದಂತಹ ಅದೆಷ್ಟೋ ದಾರ್ಶನಿಕರು, ಇತಿಹಾಸಕಾರರು, ಸಾಹಿತಿಗಳು, ಲೇಖಕರು ನಮ್ಮಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಅವರು ಇಸ್ಲಾಮಿಕ್ ಸಾಹಿತ್ಯ ಲೋಕದಲ್ಲಿ ಇವತ್ತಿಗೂ ಕೂಡ ಅಮರರಾಗಿ ಉಳಿದಿದ್ದಾರೆ. ಇಸ್ಲಾಮಿಕ್ ಸಾಹಿತ್ಯ ಲೋಕಕ್ಕೆ ಅಪಾರವಾದಂತಹ ಕೊಡುಗೆ ನೀಡಿದಂತಹ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರಲ್ಲಿ ನಿಲ್ಲುವಂತಹ ವ್ಯಕ್ತಿಯಾಗಿದ್ದಾರೆ ಇಮಾಮ್ ಬೂಸಿರಲ್ಲವನ್ಹ. ಬುರ್ದಾ ಮಜ್ಲಿಸ್ ಎನ್ನುವಂತಹ ಶ್ರೇಷ್ಠ ಸಂಗೀತ ಪರಂಪರೆಯನ್ನ ಇಡೀ ಜಗತ್ತಿಗೆ ಪರಿಚಯಿಸಿದ ನೇತಾರ ನೇತಾರರಾಗಿದ್ದಾರೆ ಇಮಾಮ್ ಬೂಸಿರಲ್ಲವನ್ಹ. ಅದೇ ರೀತಿ ಶೇಖ್ ಮೊಹಮ್ಮದ್ ಚಿಸ್ತಿಯವರ ಕವ್ವಾಲಿ ಆಗಿರ್ಬೋದು, ಭಾರತದ ಗಿಣಿ ಅಂತ ಕರೆಯಲ್ಪಡುವಂತಹ ಮಧ್ಯಕಾಲೀನ ಭಾರತದ ಶ್ರೇಷ್ಠ ಕವಿ ಅಮೀರ್ ಖುಸ್ರು ಆಗಿರ್ಬೋದು, ಇವರೆಲ್ಲರೂ ಕೂಡ ಇಸ್ಲಾಮಿಕ್ ಸಾಹಿತ್ಯ ಲೋಕದ ಅಮೋ ಅಮೋಘವಾದಂತಹ ರತ್ನಗಳಾಗಿದ್ದಾರೆ. ಇನ್ನು ಇಸ್ಲಾಂ ಕಲೆಗೆ ಏನು ಪ್ರಾಮುಖ್ಯತೆ ನೀಡಿದೆ ಎನ್ನುವಂತಹ ಪ್ರಶ್ನೆ ಬಂದಾಗ ಒಂದು ಚರಿತ್ರೆ ನಮ್ಮ ಕಣ್ಣ ಮುಂದೆ ಬರುತ್ತದೆ. ಶತಶತಮಾನಗಳ ಹಿಂದೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ವರ್ಣದ ಆಧಾರದಲ್ಲಿ ಅತ್ಯಂತ ಕೀಳಾಗಿ ಕಾಣಲಾಗ್ತಿದ್ದಂತಹ ಬಿಲಾಲ್ ರಲಿಯಲ್ಲಾಹು ಅನ್ಹರನ್ನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಗಿ ತಪ್ಪಿಕೊಂಡು ಬಿಲಾಲ್ ರಲಿಯಲ್ಲಾಹು ಅನ್ಹರ ಕಂಠದಲ್ಲಿ ಒಂದು ಮಾಧುರ್ಯತೆ ಇದೆ. ಆ ಮಾಧುರ್ಯತೆಯ ಮೂಲಕ ಅವರು ಕಅಬಾಲಯವನ್ನು ಏರಿ ಬಾಂಕುಳಿಲಿ ಎಂದು ಹೇಳುವ ಮೂಲಕ ಆಜಾನಿನ ಹೊರೆಯನ್ನ ಅವರಿಗೆ ನೀಡಿದಂತಹ ಶ್ರೇಷ್ಠ ಧರ್ಮವಾಗಿದೆ ಪರಿಶುದ್ಧ ಇಸ್ಲಾಂ. ಅವರನ್ನು ಪ್ರೋತ್ಸಾಹಿಸಿದಂತಹ ಶ್ರೇಷ್ಠ ಧರ್ಮವಾಗಿದೆ ಶ್ರೇಷ್ಠ ಪ್ರವಾದಿಯಾಗಿದ್ದಾರೆ ನಮ್ಮ ಹಬೀಬ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಇದೆ. ಇನ್ನು ವಾಸ್ತುಶಿಲ್ಪ ಕಡೆ ನಮ್ಮ ಗಮನವನ್ನು ಹರಿಸುವುದಾದರೆ ಜಗತ್ತಿನ ಆರಂಭಿಕ ಭವನ ಅಂತೇಳಿ ಕರೆಯಲ್ಪಡುವಂತಹ ಕೌಪಾಲಯ ಆಗಿರ್ಬೋದು, ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದು ಅಂತ ಕರೆಯಲು ತಾಜ್ ಮಹಲ್ ಆಗಿರ್ಬೋದು, ಈ ಎಲ್ಲ ಕಡೆಯಲ್ಲಿ ಕಂಡು ಬರುವಂತಹ ಕಮಾನುಗಳು, ಮಿನಾರಗಳು, ಗುಂಬಜಗಳು ಇಸ್ಲಾಂ ವಾಸ್ತುಶಿಲ್ಪ ಕಲೆ ನೀಡಿದಂತಹ ಪ್ರಾಮುಖ್ಯತೆ ಚಿಲುಮೆಯಾಗಿದೆ. ಆತ್ಮೀಯ ಬಂಧುಗಳೇ, ಈ ರೀತಿಯಾಗಿ ಇಸ್ಲಾಂ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ನೀಡಿದಂತಹ ಪ್ರಾಮುಖ್ಯತೆ ಒಂದೆರಡಲ್ಲ. ಇವತ್ತು ಕೆಲವು ವ್ಯಕ್ತಿಗಳು ಇಸ್ಲಾಂ ಕಲೆ ಮತ್ತು ಸಾಹಿತ್ಯಕ್ಕೆ ಯಾವುದೇ ರೀತಿಯಾದಂತಹ ಕೊಡುಗೆ ನೀಡಿಲ್ಲ ಅಂತ ವಾದ ಮಾಡುವಾಗ ಈ ಎಲ್ಲ ಉದಾಹರಣೆಗಳು ಅವರು ಇಸ್ಲಾಂ ಕಲೆ ಮತ್ತು ಸಾಹಿತ್ಯಕ್ಕೆ ನೀಡಿದಂತಹ ಪ್ರಾಮುಖ್ಯತೆಗೆ ಉದಾಹರಣೆಯಾಗಿದೆ ಅಂತ ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಹಾಕ್ತಾ ಇದ್ದೇನೆ. ಧನ್ಯವಾದಗಳು.